Dasarahalli ಕ್ಷೇತ್ರದ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷನಾಗಿ KC Venkatesh ಆದ ನಾನು ಮಾತಾಡೋದು ಹೇಳೋದಂದ್ರೆ, ಸಾರ್ವಜನಿಕರಿಗೆ ಮತ್ತು ಮತದಾರರಿಗೆ ಪ್ರೊಫೆಸರ್ ರಾಜೇಗೌಡರು ಉತ್ತಮ ಅಭ್ಯರ್ಥಿ, ಸಭ್ಯ ಅಭ್ಯರ್ಥಿ, ಅಂಥವ್ರಿಗೆ ಕಾಂಗ್ರೆಸ್ಗೆ ಮತ ನೀಡಿ ಮತ್ತು BJP candidate ಎಲ್ಲ ಕಡೆ ಗೋ ಬ್ಯಾಕ್ ಗೋ ಬ್ಯಾಕ್ ಅಂತ ಹೇಳಿ ಯಶವಂತಪುರ ಅಲ್ಲಿ ಗೋ ಬ್ಯಾಕ್ ಆಯ್ತು, ರಾಜಾಜಿನಗರದಲ್ಲಿ ಗೋ ಬ್ಯಾಕ್ ಆಯ್ತು, ಉಡುಪಿ ಚಿಕ್ಕಮಗಳೂರಲ್ಲಿ ಗೋ ಬ್ಯಾಕ್ ಆಯ್ತು, ಇವಾಗ ಈ ಬೆಂಗಳೂರು ಉತ್ತರಕ್ಕೆ ಬಂದಿದ್ದಾರೆ, ಇಲ್ಲೂ ಗೋ ಬ್ಯಾಕ್. 5 ವರ್ಷ ಬಿಟ್ಟು ಮಾಡೋ ಬದಲು ಇವತ್ತೇ ಗೋ ಬ್ಯಾಕ್ ಅಂತ ಮತದಾರರು ನಿಮ್ ತೀರ್ಪು ಕೊಡಬೇಕು ಮತ್ತು ಕಾಂಗ್ರೆಸ್ ವೋಟ್ ಹಾಕ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕ್ಬೇಕು ಸರ್?
ಸರ್, ಕಾಂಗ್ರೆಸ್ ಪಂಚ ಗ್ಯಾರಂಟಿಗಳು ಕೊಟ್ಟಿದೆ, ನೀವು ಕಣ್ಣು ಮುಂದೆ ಇದೆ. ಮೋದಿ ಗ್ಯಾರಂಟಿ ಬೇರೆ ಬೇರೆ ಚೊಂಬು, ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ಲ. ಅದಾನಿ ಅಂಬಾನಿ ಸಾಲ ಮನ್ನಾ ಮಾಡ್ತಾರೆ ಹೊರತು ಒಬ್ಬ ರೈತನಿಗಾಗಲಿ ಒಬ್ಬ ಬಡವನಿಗಾಗಲಿ ಸಾಲ ಮನ್ನಾ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಕಾಂಗ್ರೆಸ್ ವೋಟ್ ಹಾಕಿ ಒಳ್ಳೆ ಸಮೃದ್ಧಿಯಾದ ಭಾರತ ಕಟ್ಟಿ ಅಂತ ನಾವಿಲ್ಲಿ ಕೇಳ್ಕೊಳ್ತೇವೆ ಮತದಾರರು.